ಇವಾಗ ಎಲ್ಲ ತಾಯಂದಿರು ಯಾರೂ ಆಚೆ ಕರ್ಕೊಂಡು ಹೋಗಿ ತಿನ್ಸಲ್ಲ. ಮಕ್ಳಿಗೆ ಮೊಬೈಲ್ ಕೊಟ್ಬಿಟ್ಟು ಮೊಬೈಲ್ ಒಂದು ವಿಡಿಯೋ ಗೇಮ್ ಹಾಕಿ ಇಲ್ಲ ಕಾರ್ಟೂನ್ ಹಾಕಿ ತಿನ್ನಿಸ್ತೀವಿ. ಅದಿಲ್ಲದೆ ಆದಾಗ ಈ ತರ ಖಿನ್ನತೆಗಳು, ಅಂದ್ರೆ ನೀವೇನ್ ಡಿಪ್ರೆಷನ್ ಅಂತೀರಾ, ಅದಾಗತ್ತೆ. ಯಾವಾಗ ನೀವು ಗ್ಲೂಕೋಸ್ ಕಂಟೆಂಟ್ ಅನ್ನು ಜಾಸ್ತಿ ಕೊಡ್ತೀವಿ ಆವಾಗ brain starts functioning more, active ಆಗ್ಬಿಡ್ತದೆ. ಆಕ್ಟಿವ್ ಆದಾಗ ಏನ್ ಮಾಡ್ಬೇಕು? ಎನರ್ಜಿ ಏನಾದ್ರು ಒಂದು ತೋರಿಸ್ಬೇಕು, whether it's calmness, irritability or aggressiveness. ನದಿ ನೀರಿಗೆ ಯಾಕೆ ಬೇಕು ಆರೋ? ನಮ್ಮಲ್ಲಿರೋ ಮಕ್ಕಳಿಗೆ ನೀವು why do want give supplements?
ಇಷ್ಟು ದಿನ ನಾನು ಶಾರ್ಟ್ಸ್ ಮತ್ತೆ ರೀಲ್ಸ್ ಮೂಲಕ ಹೆಲ್ತ್ ಇನ್ಫಾರ್ಮೇಶನ್ ನ ಶೇರ್ ಮಾಡ್ತಾ ಇದ್ದೆ. ಆದ್ರೆ ಇನ್ ಮುಂದೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಒಂದಷ್ಟು ಡಾಕ್ಟರ್ಗಳಿಂದ ಹೆಲ್ತ್ ಇನ್ಫಾರ್ಮೇಶನ್ ನ ತಗೊಂಡು ಅದನ್ನ ನಿಮ್ ಜೊತೆ ಶೇರ್ ಮಾಡೋಣ ಅಂತ ಈ ಪಾಡ್ಕಾಸ್ಟ್ ಸೀರೀಸ್ ನ ಶುರು ಮಾಡ್ತಾ ಇದ್ದೀನಿ. ಅದಕ್ಕೆಲ್ಲ ನಿಮ್ ಸಪೋರ್ಟ್ ಇರ್ಲಿ ಅಂತ ಹೇಳ್ತೀನಿ. ಮತ್ತೆ ಇವತ್ತು ನಮ್ ಜೊತೆ ಇದ್ದಾರೆ ಡಾಕ್ಟರ್ ಶಿವಕುಮಾರ್ ಸರ್. ಇವರು ಹೋಮಿಯೋಪತಿಕ್ ತಜ್ಞರಾಗಿದ್ದಾರೆ. ಇವತ್ತು ನಾವು ಮಾತಾಡ್ತಾ ಇದ್ದೀವಿ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುವಂತಹ ತೊಂದರೆಗಳು ಮತ್ತು ಅಡ್ಡ ಪರಿಣಾಮಗಳು, ಅದಕ್ಕೆ ನಾವ್ ಏನ್ ಮಾಡ್ಬೋದು ಅನ್ನೋದನ್ನು ಕೂಡ ಹೇಳ್ಕೊಡ್ತಾರೆ. ನಮಸ್ತೆ ಸರ್.
ನಮಸ್ತೆ.
ಈಗ ಸೊಸೈಟಿಯಲ್ಲಿ ಮಕ್ಕಳು ಏನೇನ್ ಪ್ರಾಬ್ಲಮ್ಸ್ ನ ಫೇಸ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈಗ ನಾವು ಏನ್ ಹೇಳ್ಬೋದು, ಎಲ್ಲವನ್ನೂ ಪ್ರಾಬ್ಲಮ್ಮೇ ಮಕ್ಳಿಗೀಗ. ಆಟ ಆಡಕ್ ಬಿಡಲ್ಲ, ಕೈಗೆ ಒಂದು ಮೊಬೈಲ್ ಕೊಟ್ಬಿಡ್ತೀರಿ, ಆಮೇಲೆ ಮಕ್ಕಳು ಆ್ಯಕ್ಟಿವ್ ಆಗಿಲ್ಲ ಅಂತ ಹೇಳ್ತೀರಿ. ಎಲ್ಲ ನಾವು ಮಾಡ್ಕೊಂಡಿರೋ, ನಾವು ನಮ್ಮ ಮಕ್ಳಿಗೆ ಮಾಡ್ತಾ ಇರೋದು ಸಮಸ್ಯೆಗಳು ಹೊರತು ಪ್ರಾಕೃತಿಕವಾಗಿ ಅವ್ರ ಮಕ್ಳಿಗೆ ಏನೂ ಸಮಸ್ಯೆ ಇಲ್ಲ. ನೀವು ಉದಾಹರಣೆಗೆ ತೊಗೊಳೋದಾದ್ರೆ ಮೊಬೈಲ್ ತಗೊಳ್ಳಿ. ಇವಾಗ ಎಲ್ಲ ತಾಯಂದಿರು ಯಾರೂ ಆಚೆ ಕರ್ಕೊಂಡು ಹೋಗಿ ತಿನ್ಸಲ್ಲ. ಮಕ್ಳಿಗೆ ಮೊಬೈಲ್ ಕೊಟ್ಬಿಟ್ಟು ಮೊಬೈಲ್ನ ಒಂದು ವಿಡಿಯೋ ಗೇಮ್ ಹಾಕಿ ಇಲ್ಲ ಕಾರ್ಟೂನ್ ಹಾಕಿ ತಿನ್ನಿಸ್ತೀರಿ. ಅದರಿಂದ ಏನೇನು ಸಮಸ್ಯೆ ಆಗ್ತಾ ಇದೆ ಗೊತ್ತಾ? ಎರಡನೇದು, ಇವಾಗ ಮೊದಲಾದರೂ ಶೀತ ನೆಗಡಿ ಬರ್ತಾ ಇತ್ತು ಮಕ್ಕಳಿಗೆ, ಒಂದೆರಡು ದಿವಸ ಸೋರೋದು, ಮೂಗು ಸೋರೋದು, ಸ್ವಲ್ಪ ಬಿಟ್ಟಿದ್ರೆ ಅದೇ ವಾಸಿ ಆಗ್ತಾ ಇತ್ತು. ಇವಾಗ ಶೀತ ನೆಗಡಿ ಬಂದರೆ ಸಾಕು, ಡಾಕ್ಟರ್ ಹತ್ರ ಹೋಗ್ಬೇಕು, ಸಿರಪ್ ತಂದು ಹಾಕ್ಬೇಕು. ಆದ್ರಿಂದ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗ್ತಾ ಇದೆ, ಮಕ್ಕಳಲ್ಲಿ ಮಾನಸಿಕ ಬೆಳವಣಿಗೆ ಕಮ್ಮಿ ಆಗ್ತಾ ಇದೆ, ಮಕ್ಕಳು ಜನರ ಜೊತೆ ಬೆರೆಯೋದು ಕಮ್ಮಿ ಮಾಡ್ತಾ ಇದ್ದಾರೆ. ಇವತ್ತು ಸಮಾಜದ ಜೊತೆ ಬೆರೆಯಲ್ಲ, ನಾಳೆ ತನ್ನ ಸ್ವಂತ ಫ್ಯಾಮಿಲಿ ಜೊತೆ ಬೆರೀದೇ ಇರೋ ಪರಿಸ್ಥಿತಿ ಇದೆ.
ಹೌದು.
ಆ ಥರ ಡಿಸ್ಕಸ್ ಮಾಡ್ತಾ ಹೋದ್ರೆ ತುಂಬಾನೇ ಪ್ರಾಬ್ಲಮ್ಸ್ ಇದೆ. ಇವಾಗ ನಮಗೆ ಕಣ್ಣಿಗೆ ರಾರಾಜಿಸ್ತಿರೋದು ಅಂದ್ರೆ, ಕಣ್ಣಿಗೆ ಕಾಣಿಸ್ತಾ ಇರೋದು ಅಂದ್ರೆ ಎಲ್ಲರ ಮನೆಯಲ್ಲಿರೋ ಮೊಬೈಲ್ ಪ್ರಾಬ್ಲಮ್. ಮೊಬೈಲ್ ಕೊಡ್ತೀರಾ, ಮೊಬೈಲ್ ಮಕ್ಕಳಲ್ಲಿ ಹೆಂಗೆ ಪ್ರಾಬ್ಲಮ್ ಅಂತ ಕೇಳ್ಬೋದು ನೀವು. ಫಸ್ಟ್ 2 ವರ್ಷ ಮಕ್ಳಿಗೆ ಮೊಬೈಲೇ ಕೊಡ್ಕೂಡ್ದು. ಯಾಕೆಂದ್ರೆ ಮಕ್ಕಳು ಸುತ್ತಮುತ್ತ ಇರೋ ವಾತಾವರಣ ನೋಡಿ ಕಲಿಬೇಕು. ಅದು ಮೆಮರಿ, ಲಾಂಗ್ ಟರ್ಮ್ ಮೆಮರಿ ಅಂದ್ರೆ ಭಾಳ ಕಡೆಯವರೆಗೂ ಉಳಿಯುವಂಥದ್ದು. ಬಟ್ ನೀವು ಮೊಬೈಲ್ ಕೊಟ್ಟಾಗ ಅವ್ರಿಗೆ ಎಕ್ಸ್ಪೋಜರ್ ಇಲ್ಲದೆ ಅದೇ ಜೀವನ ಅನ್ಕೊಂತಾರೆ.
ಈಗ ಹೆಂಗ್ ಶುರು ಆಗ್ಬಿಟ್ಟಿದೆ ಅಂತ ಅಂದ್ರೆ, ಹುಟ್ಟಾನೆ ಮೊಬೈಲ್ ಕೊಡಕ್ ಶುರು ಮಾಡ್ಬಿಡ್ತಾರೆ. ಈಗ ತಿಂದಿಲ್ಲ ಅಂತ ಹೇಳಿದ್ರೆ ಮೊಬೈಲ್ ಕೊಡೋದು, ನಿದ್ದೆ ಮಾಡ್ತಾ ಇಲ್ಲ ಅಂತಂದ್ರೆ ಸ್ವಲ್ಪ ಹೊತ್ತು ನೋಡ್ಬಿಡು ಆಮೇಲೆ ಮಲ್ಕೋತೀನಿ ಅಂತ ಹೇಳ್ತಾರೆ. ಇದೊಂಥರ ದೊಡ್ಡ ಪ್ರಾಬ್ಲಮ್ ಅನ್ಸ್ತಾ ಇದೆ.
ಅಲ್ಲ, ಒಂಥರ ಅಲ್ಲ, ಇದು ಸಾಕಷ್ಟು ದೊಡ್ಡ ಪ್ರಾಬ್ಲಮ್. ಇವಾಗ ನಮಗೆ ಗೊತ್ತಾಗ್ತಾ ಇಲ್ಲ. ನಮ್ಮಲ್ಲಿ ನಮ್ಮ ಮಕ್ಕಳು ಏನು ಏನು ಹೇಳ್ತೀವಿ, ಎಮೋಷನ್ಸ್ ಇಲ್ಲದೆ ಬೆಳೀತಾ ಇದ್ದಾವೆ. ಅದು ಎಷ್ಟು ದುರಂತ ಅಂತ ಅಂದರೆ, ನಾಳೆ ನೀವು ಸ್ವಂತ ತಾಯಿ ತಂದೆ ತಾಯಿಗಳು ನೀವೇನು ಅಫೆಕ್ಷನ್ ಕೇಳ್ತಿರಲ್ಲ, ಅದು ಸಿಗದೆ ಹೋಗುತ್ತೆ. ಯಾಕಂದರೆ it is ಅವರಿಗೆಲ್ಲ ರೆಡಿಮೇಡ್ ಫೀಡು. ಹಾಂ, ಇಷ್ಟೇ, ಹಿಂಗೆ ಇವ್ನು ಬಂದರೆ ಹಿಂಗೆ ಅನ್ಬೇಕು, ಹಿಂಗೆ ಅನ್ಬೇಕು, ಅದು ಏನೋ ಒಂದು ಪ್ರೋಟೋಕಾಲ್ ಥರ. ಇವ್ರು ಬಂದರೆ ಇವ್ರಿಗೆ ಹಿಂಗೆ ವಿಶ್ ಮಾಡು, ಹಿಂಗೆ ಮಾಡು, ಹಿಂಗೆ ಮಾಡು, ಅಷ್ಟೇ, ಮುಗ್ದೋಯ್ತು. ಆ ಥರ ಬೆಳೀತಾ ಇದೆ. It is very dangerous. ಯಾಕಂದರೆ ಆ್ಯಸ್ ಎ ಹ್ಯೂಮನ್ ಬೀಯಿಂಗ್ಸ್ ನಾವೆಲ್ಲರೂ ಕಮ್ಯುನಿಕೇಟ್ ಮಾಡ್ಬೇಕಂದ್ರೆ ಒಬ್ರಿಗೊಬ್ರು ಮಾತಾಡ್ಕೊಂಡು ನಮ್ಮ ಪ್ರಾಬ್ಲಮ್, ನಿಮ್ಮ ಪ್ರಾಬ್ಲಮ್, ನಮ್ಮ ಖುಷಿ, ನಿಮ್ಮ ಖುಷಿ ಹಂಚ್ಕೊಂಡು ಬೆಳೆದ್ರೆ ಅದರಲ್ಲಾಗೋ ಡೆವಲಪ್ಮೆಂಟು ಮತ್ತು ಏನು ಹೇಳ್ತೀವಿ ಬ್ಯಾಲೆನ್ಸ್, ಮೆಂಟಲ್ ಬ್ಯಾಲೆನ್ಸ್ ಏನಿರುತ್ತೆ ಅದು ಬೇರೆ. ನೀವು ಮೊಬೈಲ್ ಕೊಟ್ಟು ಮಾಡ್ತಾ ಇರೋದು ಬೇರೆ.
ಅದ್ರ ಜೊತೆ ರಿಸ್ಟ್ರಿಕ್ಷನ್ಸ್ ಜಾಸ್ತಿ ಆಗ್ತಿದೆ ಅನ್ಸುತ್ತೆ ಅಲ್ವಾ ಸರ್? ಈಗ ಇದೇ ವರ್ಕ್ ಮಾಡ್ಬೇಕು ನೀನು, ಇದೇ ತರ ಮುಂದಕ್ಕೆ ಆಗ್ಬೇಕು, ನೀನ್ ಇದೇ ಓದ್ಬೇಕು ಅಂತ ಫೋರ್ಸ್ ಮಾಡ್ತಿದ್ದಾರೆ. ಅವ್ರಿಗೆ ಡಾನ್ಸಿಂಗ್ ಇಷ್ಟ ಇದ್ರೆ ಡಾನ್ಸಿಂಗ್ ಮಾಡಕ್ ಬಿಡಲ್ಲ ಅವ್ರ, ಅಥವಾ ಅವ್ರಿಗೆ ಸ್ಪೋರ್ಟ್ಸ್ ಇಷ್ಟ ಇದ್ರು ಬಿಡಲ್ಲ, ಇದೇ ಓದ್ಬೇಕು ಅನ್ನೋರು. ಅಥವಾ ಅವ್ರಿಗೆ ಭರತನಾಟ್ಯಂ ಇಷ್ಟ ಇದ್ರೆ ಇಲ್ಲ ನೀನು ಮಾಡರ್ನ್ ಆಗಿ ಕಲಿಬೇಕು ಅನ್ನೋದಿರ್ಬೋದು, ಅದು ಪ್ರಾಬ್ಲಮ್ ಆಗ್ಬೋದಾ?
ಅಲ್ಲ, ಅದು ಖಂಡಿತವಾಗ್ಲೂ ಪ್ರಾಬ್ಲಮ್ಮೇ. ಬಟ್ ಇವಾಗ ತಂದೆ ತಾಯಿಗಳಾಗಿ ಸರಿ, ಇವಾಗ ಪ್ರಾಬ್ಲಮ್ ಅಂತೀವಿ ನಾವು. ನಮ್ಮ ಮಕ್ಕಳು ಏನು ಆಗಬೇಕು ಅಂತೀವಿ ಹೇಳಿ? ನಮ್ಮ ಮಕ್ಕಳು ಚೆನ್ನಾಗಿ ದುಡ್ಡು ದುಡಿಬೇಕು, ಒಳ್ಳೆ ಪವರ್ನಲ್ಲಿ ಇರಬೇಕು, ಒಳ್ಳೆ ಇದು ಬರಬೇಕು. ಇವತ್ತು ಸೊಸೈಟಿ ಸ್ಟ್ಯಾಂಡರ್ಡ್ಸ್ ಏನಿದೆ ಅಂದರೆ, ನೀವೇನಾದರೂ ಒಂದು ಪೋಸ್ಟ್ ಅಲಂಕಾರ ಮಾಡಬೇಕು ಅಂದರೆ ನಿಮ್ಮ ಅರ್ಹತೆ ಅಲ್ಲ, ನಿಮ್ಮ ವಿದ್ಯಾಭ್ಯಾಸ. ಅದರಲ್ಲೂ ನಮ್ಮ ದೇಶದಲ್ಲಿ ಕಾಂಪಿಟೇಷನ್ ಎಷ್ಟು ಮಟ್ಟಿಗಿದೆ ಅಂದರೆ, ಸಿಟಿಯಲ್ಲಿ ಬೆಳೀತಾ ಇರೋ ಮಕ್ಕಳೇ ಬೇರೆ ಥರ, ಹಳ್ಳಿಯಲ್ಲಿ ಬೆಳೀತಾ ಇರೋ ಮಕ್ಕಳೇ ಬೇರೆ ಥರ ಬೆಳೀತಾ ಇದ್ದಾವೆ. ನೀವು ಬೆಂಗಳೂರಿನಲ್ಲಿರೋ ಮಕ್ಕಳನ್ನ ಹಳ್ಳಿ ಮಕ್ಳಿಗೆ ಹೋಲಿಸ್ಕೊಂಡ್ರೆ ಖಂಡಿತವಾಗ್ಲೂ ಇಬ್ರು ಕಂಪ್ಯಾರಿಟಿವ್ ಬರೋದೇ ಇಲ್ಲ, ಆಯ್ತಾ? ಎರಡನೇದು, ಯಾವುದೇ ಇವತ್ತು ನೀವು ಏನೇ ಮಕ್ಳಿಗೆ ಒತ್ತಡ ಹಾಕ್ತಾ ಇದೀವಿ ನಾವು, ಅದ್ ಕಳಿಯಕ್ ಬಿಡ್ತಾ ಇಲ್ಲ. ಹೌದು, ಇವಾಗ ನಾಳೆ ನಿಮ್ಮ ಮಕ್ಕಳು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಸುಮ್ಮನೆ ಕುತ್ಕೊಂಡು ಹೋದ್ರೆ ಆಗುತ್ತಾ? ಆಗಲ್ಲ. ಇವತ್ತಿರೋ ಕಾಂಪಿಟೇಷನ್ಗೆ 90%, 99% ತೆಗೆದು ಸೀಟ್ ಸಿಗ್ತಾ ಇಲ್ಲ. ಓಕೆ, ಸೊ ನ್ಯಾಚುರಲಿ ತಂದೆ ತಾಯಿಗಳು ಅದಕ್ಕೆ ಬೇಡ ಬೇಡ, ಇದಕ್ಕೋ ಬೇಡ, ಬರೀ ಓದು, ಟ್ಯೂಷನ್ಗೆ ಹೋಗು, ಮನೆಗೆ ಬಂದು ಓದು, ಪಾಸ್ ಮಾಡು, ನೀನು ಒಂದು ಸೀಟ್ ತಗೋ, ಸೆಟ್ಲ್ ಆಗು, ದುಡ್ಡು ತಗೊಂಬ, ಇಷ್ಟರಲ್ಲೇ ಓಡ್ತಾ ಇರೋದ್ರಿಂದ ನಾವು ಅದನ್ನ ತಪ್ಪು ಅಂತಲೂ ಹೇಳಲಿಕ್ಕಾಗಲ್ಲ, ಸರಿನೂ ಅಂತ ಹೇಳಲಿಕ್ಕಾಗಲ್ಲ. ಬಟ್ ನಿಮ್ಮ what is your importance ಅದು ಬರ್ತದೆ ಫಸ್ಟು. ನಿಮ್ಮ ಮಕ್ಕಳು ಖುಷಿಯಾಗಿ ಇದ್ಕೊಂಡು ನಿಮ್ಮ ಜೊತೆ ನಿಮ್ಮ ನೋಡಿಕೊಂಡು ನೀವು ಏನು ಬೆಳೆಸಿದ್ದೀರೋ ಉಳಿಸಿದಿರೋ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಾ, ಇಲ್ಲ ಅವರೇ ಬೇರೆ ಟ್ರ್ಯಾಕ್ ತಗೊಂಡು ಹೋಗ್ಬೇಕಾ, ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ, ಈ ಹೈಪರ್ ಆಕ್ಟಿವ್ ಡಿಸಾರ್ಡರ್ಸ್ ಎಲ್ಲ ಬರ್ತಾ ಇದೆಯಲ್ಲ, ADHD ಎಲ್ಲ ಜಾಸ್ತಿ ಆಗ್ತಾ ಇದೆಯಲ್ಲ ಈಗ, ಅದ್ ಯಾಕೆ ಅಂತ ಅನ್ಸ್ಬೋದು ನಿಮ್ಗೆ?
ನಾನು ಒಂದು ಅನ್ಕೊಂಡಿರೋದೇನು ಅಂದ್ರೆ, ಊಟ ಕಮ್ಮಿ ಆದಷ್ಟು ಆರೋಗ್ಯ ಚೆನ್ನಾಗಿರ್ತದೆ, ಊಟ ಜಾಸ್ತಿ ಜಾಸ್ತಿ ಆದಷ್ಟು ಕಾಯಿಲೆಗಳು ಜಾಸ್ತಿ. ಮೊದಲು ಹೇಗಿರ್ತಿತ್ತು, ಮಕ್ಕಳಿಗೆ ಒಂದು ರಿಸ್ಟ್ರಿಕ್ಟೆಡ್ ಫುಡ್ ಇತ್ತು, ಮನೆಯಲ್ಲೇ ಮಾಡ್ತಾ ಇದ್ರಿ, ಅಜ್ಜಿ ತಾತ ಮಾಡ್ತಾ ಇದ್ರು, ಇಲ್ಲ ಮನೇಲಿ ಮಾಡಿ ಏನೋ ತಿನ್ನಿಸ್ತಾ ಇದ್ರು. ಇವತ್ತೇನಾಗಿದೆ, ಡಾಕ್ಟರ್ ಹತ್ರ ಹೋಗ್ತೀವಿ, ಅವ್ರು ಏನೋ ಒಂದು ಹೇಳ್ತಾರೆ, ತೊಗೊಂಬಂದು ಕೊಡ್ತೀವಿ. ಅದಲ್ಲದೆ ತಂದೆ ತಾಯಿಗಳ ಹತ್ರ ಇವಾಗ ದುಡ್ಡು ಜಾಸ್ತಿ ಆಗಿದೆ. ನಾನು ಕಷ್ಟಪಟ್ಟೆ, ನನ್ನ ಮಕ್ಕಳು ಕಷ್ಟಪಡಬಾರ್ದು. ನಾನು ಹೋಟ್ಲಲ್ಲಿ ತಿಂದಿಲ್ಲ, ನನ್ನ ಮಕ್ಕಳು ತಿನ್ನಬೇಕು. ನಾನು ಆ ಬಟ್ಟೆ ಹಾಕ್ಲಿಲ್ಲ. ಸೊ ಈ ಥರ ಮಾಡಿ they are over feeding.
Especially over feeding. ಯಾಕೆ ಈ ಟಾಪಿಕ್ ಹೇಳ್ತಾ ಇದ್ದೀನಿ ಅಂದರೆ, ಯಾವಾಗ ನೀವು ಗ್ಲೂಕೋಸ್ ಕಂಟೆಂಟನ್ನು ಜಾಸ್ತಿ ಕೊಡ್ತೀವಿ, ಆವಾಗ brain starts functioning more, active ಆಗಿಬಿಡ್ತದೆ. ಆಕ್ಟಿವ್ ಆದಾಗ ಏನು ಮಾಡ್ಬೇಕು? ಎನರ್ಜಿ ಏನಾದರೂ ಒಂದು ತೋರಿಸ್ಬೇಕು, whether it's calmness, irritability or aggressiveness, all everything is because of the nature of food we are eating.
So ಸಕ್ಕರೆ ಅಂಶ ಇದಕ್ಕೊಂದು ಕಾರಣ ಇರ್ಬೋದು ಅಂತ ಅನ್ಸ್ತದೆ.
ಹೌದು. ಯಾಕಂದ್ರೆ ಇವಾಗ ಏನು ಬಾಡಿಯಲ್ಲಿ ಹೆಂಗೆ ಪ್ರೋಸೆಸ್ ಅಂದ್ರೆ, ನೀವು ತಿಂದಿದ್ದು ಹೊಟ್ಟೆಗೆ ಹೋಗಿ, ಹೊಟ್ಟೆಯಿಂದ ಲಿವರ್ಗೆ ಹೋಗಿ, ಲಿವರ್ನಲ್ಲಿ ಕನ್ವರ್ಟ್ ಆಗಿ, then it has to go to the parts. ಇವಾಗ ಏನು ಮಾಡ್ತಾ ಇದ್ರಿ, most of the time we are giving directly to liver. ಅಂದ್ರೆ ನಾವು ತಿಂದಿದ್ದು ಹೊಟ್ಟೆಗೆ ಹೋಗ್ಬೋದು, ಬಟ್ ಅಲ್ಲಿಂದ ಇಮಿಡಿಯೇಟ್ ಆಗಿ ಹೋಗ್ಬಿಡ್ತದೆ. ಬಟ್ ಊಟ ಮಾಡಿದಾದ್ರೆ ಡೈಜೆಷನ್ ಆಗಿ ಎನ್ಸೈಮ್ಸು ಅದೆಲ್ಲ ಮಿಕ್ಸ್ ಆಗಿ then ಆ ಪ್ರೊಸೆಸ್ ಒಂದು ಬೈಪಾಸ್ ಆಗುತ್ತೆ. ಸೊ ಡೆಫಿನೆಟ್ಲಿ ಜಾಸ್ತಿ ಗ್ಲೂಕೋಸ್ ಲೆವೆಲ್ ಸಪ್ಲೈ ಆಗ್ತಾ ಇದೆ ಬಾಡಿಗೆ.
ಓಕೆ ಸರಿ, ಇದು ಸರಿ. ಡೌನ್ ಸಿಂಡ್ರೋಮ್ ಇದೆಲ್ಲ ಬರುತ್ತಲ್ಲ, ಅದಕ್ಕೆಲ್ಲ ಯಾವ ಕಾರಣ ಇರಬಹುದು?
ಸಿ, ಕೆಲವೊಂದು ಜೆನೆಟಿಕಲಿ ಬರುವಂಥ ಕಾಯಿಲೆಗಳಿಗೆ ತಂದೆ ತಾಯಿಗಳನ್ನ ನಾವು ನೋಡ್ಬೇಕಾಗ್ತದೆ. ಈ ನಾವೇನು ಹೇಳ್ತೀವಿ, ಜಿನೋಮ್ ಅಂದ್ರೆ ಫ್ಯಾಮಿಲಿ, ತಂದೆ ತಾಯಿ ಕಡೆಯಿಂದ ಬಂದಿರೋದು. ಇವಾಗ ಒಂದು ತಂದೆ ತಾಯಿಗೆ ಇಬ್ರು ಮಕ್ಳು ಇರ್ತಾರೆ ಅನ್ಕೊಳ್ಳಿ, ಎರಡು ಮಕ್ಕಳಲ್ಲೂ ಒಂದೇ ಸಮಸ್ಯೆ ಇರಲ್ಲ, ಬೇರೆ ಬೇರೆ ಇರ್ತದೆ. ಬಟ್ ಆ ಪ್ರೆಗ್ನೆನ್ಸಿ ಆಗದ ಟೈಮ್ನಲ್ಲಿ ಅವ್ರನ್ನಲ್ಲಿ ಯಾವ್ದು ಪ್ರಿಡಾಮಿನೆಂಟ್ ಇರ್ತದೆ ಅಂದ್ರೆ, ಅವ್ರ ತಂದೆ ತಾಯಿಗಳಲ್ಲಿ ಯಾವ ಸಮಸ್ಯೆ ಪ್ರಿಡಾಮಿನೆಂಟ್ ಇರ್ತದೆ, ಅದು it will be transfer ಆಗುತ್ತೆ. ಸೊ ಅದನ್ನು ಆಮೇಲೆ ಫಾರ್ಮೇಷನ್ ಟೈಮ್, ಮಕ್ಕಳು ಹೊಟ್ಟೆಯಲ್ಲಿ ಬೆಳಿಬೇಕಂದ್ರೆ ಆಗ್ಲೂ ಕೆಲವೊಂದು ಬದಲಾವಣೆ ಆದಾಗ ಇವೆಲ್ಲ ಕಂಜೆನಿಟಲ್ ಆಗುವಂಥದ್ದು. ಇದಕ್ಕೆ ನಾವು ಪರಿಸರನ ಬ್ಲೇಮ್ ಮಾಡೋಕ್ಕಾಗಲ್ಲ, ಆಹಾರನೂ ಬ್ಲೇಮ್ ಮಾಡೋಕ್ಕಾಗಲ್ಲ. ಇದನ್ನ ಬೇರೆ ಥರದಲ್ಲೇ ನೋಡಬೇಕು. ಬಟ್ ಭಾಳಷ್ಟು ಇವಾಗ ಮಕ್ಕಳಿಗಿರೋ ಕಾಯಿಲೆಗಳು ತಂದೆ ತಾಯಿಗಳು, ನಾವು ಮತ್ತು ನಮ್ಮ ಪರಿಸರದಿಂದ ಮಾಡ್ತಾ ಇರೋ ಕಾಯಿಲೆಗಳು.
ಸೊ ಈಗ ಮಕ್ಕಳಲ್ಲಿ ಡಿಪ್ರೆಷನ್ ಜಾಸ್ತಿ ಆಗ್ತಾ ಇರ್ಬೋದು, ಸೈಕಾಲಜಿಕಲ್ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತಿರೋದಕ್ಕೆ ಅಮ್ಮ ಪ್ರೆಗ್ನೆಂಟ್ ಆಗಿರುವಾಗ ಯೋಚನೆ ಮಾಡಿರೋದು, ಪಟ್ಟಿರುವಂತಹ ಕಷ್ಟಗಳ ಕಾರಣ ಆಗ್ಬೋದಾ?
ಅದೊಂದೇ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದ್ರೆ ಯೂಶಲಿ ಏನ್ ಹೇಳ್ತಾರೆ, ನೀವು ಪ್ರೆಗ್ನೆನ್ಸಿಯಲ್ಲಿ ಇದ್ದಾಗ ತಾಯಿನ ಚೆನ್ನಾಗಿ ನೋಡ್ಕೊಬೇಕು, ಸೊ ಮಕ್ಕಳು ವಿಕಾಸತೆ ಚೆನ್ನಾಗಾಗ್ತದೆ, ಮಕ್ಕಳು ಡೆವಲಪ್ಮೆಂಟ್ ಚೆನ್ನಾಗಾಗ್ತದೆ ಅಂತ ಇದೆ. ಬಟ್ ನಾನು ಯೋಚನೆ ಮಾಡೋ ಪ್ರಕಾರ ಇವಾಗ ಮೊದಲಾದ್ರೂ ಒಂದೊಂದು ಫ್ಯಾಮಿಲಿ ಎರಡು ಜನ, ಮೂರು ಜನ, ನಾಲ್ಕು ಜನ ಮಕ್ಳು ಇರ್ತಾ ಇದ್ವು. ಸೊ ಮಕ್ಕಳಿಗೆ ಕಂಪ್ಯಾನಿಯನ್ ಸಿಗ್ತಾ ಇತ್ತು. ಅಂದ್ರೆ ಅಣ್ಣನೋ ತಮ್ಮನೋ ತಂಗಿನೋ ಒಬ್ರು ಯಾರೋ ಇರ್ತಾ ಇದ್ರು. They used to share, play, ಆ ಥರ ಸ್ಪೆಂಡ್ ಮಾಡ್ತಾ ಇದ್ರು. ಆಮೇಲೆ they used to go out and play. ಇವಾಗ ಏನಾಗಿದೆ, ಒಂದು ಗಂಡ ಹೆಂಡತಿಗೆ, ಒಂದು ಕಪಲ್ಗೆ ಒಂದೇ ಮಗು. ತಂದೆ ತಾಯಿಗೆ ಆಫೀಸ್ಗೆ ಹೋಗ್ಬಿಟ್ರೆ ಅವ್ರ ಪ್ರಾಬ್ಲಮ್ಸ್, ಅವ್ರ ಎಮೋಷನ್ಸ್ ಶೇರ್ ಮಾಡ್ಲಿಕ್ಕಾಗ್ಲಿ, ಅವರು ಆಸೆ ಮತ್ತು ದುಃಖ ಶೇರ್ ಮಾಡ್ಲಿಕ್ಕೆ ಯಾರೂ ಇಲ್ಲ.
So that is also one of the reasons for to ಏನು ಮೆಂಟಲಿ ಗೋಯಿಂಗ್ ಡೌನ್. ನಾನು ಡಿಪ್ರೆಷನ್ ಅನ್ನಲ್ಲ, ಮಕ್ಕಳಲ್ಲಿ mentally going, suppressing their emotion.
ಒಂಥರ ಇಂಟ್ರೋವರ್ಟ್ಸ್ ಆಗ್ತಿದ್ದಾರೆ ಅಂತ ಹೇಳ್ಬೋದು.
ಹೌದು.
ಎಲ್ಲರ ಜೊತೆ ಬೆರೆಯೋದಕ್ಕೆ ಅವ್ರಿಗೆ ಭಯನೂ ಆಗತ್ತೆ.
ಅಲ್ಲ, ಡೆಫಿನೆಟ್ಲಿ ಅಲ್ವಾ? ಇವಾಗ ಮೂರ್ ಜನ ಮನೇಲಿ ಇರ್ತಾರೆ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನಾನು ನಮ್ಮ ಮನೇಲಿ ಮೂರ್ ಜನ ಅಣ್ಣ ತಮ್ಮದಿರು. ನಾನ್ ಬೆಳೀತಾ ಇರೋ ವಾತಾವರಣನೇ ಬೇರೆ, ನನ್ನ ಮಕ್ಕಳು ಒಬ್ರು ಇಬ್ರು ಇರ್ತಾರೆ, ಅವ್ರು ಬೆಳೆಯೋ ವಾತಾವರಣನೇ ಬೇರೆ.
ಹ್ಮ್ ಹ್ಮ್
ಸೊ ನೀವು ಈ ಹ್ಯೂಮನ್ ಬೀಯಿಂಗ್ಸ್, ಮನುಷ್ಯರು ಜಾಸ್ತಿ ಇರ್ಲಿ ಕಮ್ಮಿ ಇರ್ಲಿ, ಯಾರಾದ್ರೂ ಒಬ್ರು ಇರ್ಬೇಕು ಕಂಪ್ಯಾನಿಯನ್ ಮಾತಾಡ್ಲಿಕ್ಕೆ, ಟು ಶೇರ್ their feelings. ಅದಿಲ್ಲದೆ ಆದಾಗ ಈ ತರ ಖಿನ್ನತೆಗಳು, ಅಂದ್ರೆ ನೀವೇನ್ ಡಿಪ್ರೆಷನ್ ಅಂತೀರಾ, ಅದಾಗತ್ತೆ. It is basically due to communication, lack of communication skills.
Okay, ಈಗ ಬೋರ್ಡಿಂಗ್ ಸ್ಕೂಲಲ್ಲಿ ಅಥವಾ ಹಾಸ್ಟೆಲ್ ಬೆಳೆಸ್ತಿರ್ತಾರೆ ಮಕ್ಳನ್ನ, ಅದರಿಂದ ಏನಾದ್ರು ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತಿರ್ಬಹುದಾ ಅಂತ?
ಅಲ್ಲ, ಡೆಫಿನೆಟ್ಲಿ ಅಲ್ವಾ? ಇವಾಗ ನೋಡಿ, ನಿಮ್ ಮಕ್ಕಳು 5ನೇ ಕ್ಲಾಸ್ವರೆಗೂ ನಿಮ್ ಜೊತೆ ಇರ್ತಾರೆ. ಅಪ್ಪ, ಅಮ್ಮ, ತಾತ, ಅಜ್ಜಿ, ಅಕ್ಕ, ಚಿಕ್ಕಪ್ಪ ಎಲ್ಲ ನೋಡ್ಕೊಂಡ್ ಬೆಳ್ದಿದ್ದಾರೆ. ಒಂದೇ ಸತಿ ತಗೊಂಡೋಗಿ ಅವ್ನು ಓದ್ಬಿಟ್ಟು IAS officer ಆಗ್ಬೇಕಂದ್ರೆ ಬೋರ್ಡಿಂಗ್ ಸ್ಕೂಲ್ಗೆ ಹಾಕ್ತೀರಾ. ಅಲ್ಲಿ ನಾಲ್ಕು ಕಡೆಯಿಂದ ಬಂದಿರ್ತಾರೆ ಮಕ್ಕಳು. ನಾಲ್ಕು ಭಾಷೆ ಸಿ ಔಟ್ಸೈಡ್ ಹೋದ್ರೆ ಎಕ್ಸ್ಪೋಜರ್ ಅಂತೂ ಇರುತ್ತೆ. ಬಟ್ ನೀವು ಇಲ್ಲಿ 5 ವರ್ಷದವರೆಗೂ ಮುದ್ ಮುದ್ದಾಗಿ ಬೆಳೆಸಿ ತಗೊಂಡೋಗಿ ಹಾಕಿದ್ರೆ they will feel lonely.
Hmm hmm
So ಇದರಲ್ಲಿ ಎರಡು ಎಫೆಕ್ಟ್ಸ್ ಇದೆ. ಒಂದು, ಅವನಾಗ್ಲಿ ಆ ಹುಡುಗಿ ಆಗ್ಲಿ ಆ ಸ್ಕೂಲ್ಗೆ ಹೋಗಿ, ಹೌದು ನಂದು ವಿಷನ್ ಕ್ಲಾರಿಟಿ ಚೆನ್ನಾಗಿದ್ದು, they can come with good colours. At the same time home sickness ಆಗ್ಬೋದು.
ಹ್ಮ್ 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 ಹೌದು. ಮಕ್ಳಿಗೆ ಯಾವ ತರ ಆಹಾರ ಇದ್ರೆ ಒಳ್ಳೇದು ಅಂತ ನಿಮ್ಗೆ ಅನ್ಸುತ್ತೆ?
ಮಕ್ಕಳಿಗೆ ಯಾವ ತರ ಆಹಾರ ನೀವು ಕೊಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಅದ್ ಹೇಳಿ. ಯಾಕತ್ರ ಇವತ್ತು ನೀವು ಬೆಳಗ್ಗೆ ಒಂದು TV on ಮಾಡಿದ್ರೆ 40 ಅಡ್ವರ್ಟೈಸ್ಮೆಂಟ್ ಬರ್ತದೆ.
ಹ್ಮ್ ಹ್ಮ್
ಎಲ್ಲಾನು ಮಕ್ಕಳ ಫೋಕಸ್ ಇರ್ತದೆ. ನಿಮ್ಮ ಮಕ್ಳಿಗೆ ಇದ್ ಕೊಡಿ, 3 ತಿಂಗಳಿಗೆ ಎದ್ ನಡೆದ್ ಬಿಡ್ತಾನೆ, ಇದ್ ಕೊಡಿ, 10ನೇ ಕ್ಲಾಸ್ನಲ್ಲೇ
DHA ಇರ್ಬೇಕು ಅಂತೆಲ್ಲ ಹೇಳ್ತಾ ಇದಾರೆ, ಅದೆಲ್ಲ ನಿಜಾನ ಏನು ಅಂತ?
ಅಲ್ಲ, DH C ನೋಡಿ, minerals, vitamins is definitely there, but it should be natural. Natural ಅಂದ್ರೇನು? ನೀವು ತಿನ್ನೋ ಊಟದಲ್ಲಿರ್ಬೇಕು, ಅದನ್ನ ದೇಹ ಸ್ವೀಕರಿಸ್ಬೇಕು, ಅದನ್ನ ಯೂಸ್ ಮಾಡ್ಕೋಬೇಕು.
ಎಕ್ಸೆಸಿವ್ ಆಗಿ ಕೊಟ್ರೆ ಏನು ಉಪಯೋಗ ಆಗಲ್ಲ.
ಆಗಲ್ಲ, ಆಗಲ್ಲ.
ಸುಮ್ನೆ ಸಪ್ಲಿಮೆಂಟ್ಸ್ ಕೊಡ್ತಾ ಹೋಗೋದ್, ಪದೇ ಪದೇ ಸಪ್ಲಿಮೆಂಟ್ಸ್ ತಗೊಳ್ಳೋದು.
ಅಲ್ಲ, ಸಪ್ಲಿಮೆಂಟ್ಸ್ ನೆಸೆಸಿಟಿ ಇದೆ, ಇಲ್ಲ ಅಂತ ಹೇಳಲ್ಲ. ಯಾರು ವೀಕ್ ಆಗಿರ್ತಾರೋ, ಯಾರಿಗೆ ಏನು ಡೈಜೆಷನ್ ಅಲ್ಲಿ ಅಂದ್ರೆ ಬಾಡಿ ಅಬ್ಸಾರ್ಪ್ಷನ್ ಕೆಪಾಸಿಟಿ ಇರುತ್ತೋ ಕಮ್ಮಿ ಇರುತ್ತೋ ಅಂಥವ್ರಿಗೆ ಕೊಟ್ರೆ ಹೆಲ್ಪ್ ಆಗುತ್ತೆ. ಬಟ್ ನಾರ್ಮಲ್ ಇರೋ ಮಕ್ಳಿಗೆ ನೀವು why do want give supplements?
ನಿಜ.
ಅಲ್ವಾ? ಆಮೇಲೆ ನೀವ್ ಹೇಳ್ತೀವಿ ನಮ್ ಗಂಡ ಹೆಂಡತಿ ಇಬ್ರು ಚೆನ್ನಾಗಿ ದುಡಿತಾ ಇದ್ದೀರಾ, ಹೌದು, okay, then why do want to give supplements? ಒಳ್ಳೆ ಊಟ ಮಾಡಾಕಿ ಮಕ್ಳಿಗೆ.
So basically ಇವಾಗ ಏನಾಗಿದೆ ಗೊತ್ತಾ, ನಾವೆಲ್ಲನೂ ಫಾಸ್ಟ್ ಫುಡ್ಡಿಗೆ ಈಸಿಯಾಗಿ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ, ರೆಡಿ ಫುಡ್ಸ್ಗೆ.
ಹೌದು.
That is the cause for all the problems. ಮನೆಯಲ್ಲಿಂದ ಅಡುಗೆ ತಿಂದರೆ, ಇಲ್ಲ ಮನೆಯಲ್ಲಿ ತಂದೆ ತಾಯಿನೋ ಅಜ್ಜಿನೋ ತಾತನೋ ಅಕ್ಕನೋ ಮಾಡಾಕಿದ್ರೆ maybe most of the children problem with related to nourishment, nutrition will be solved.
ಈ ಮಿನರಲ್ ಆರೋಸ್ ಎಲ್ಲ ಯೂಸ್ ಮಾಡ್ತಿರ್ತಾರಲ್ಲ ಈಗ, ಅದ್ರ ಬಗ್ಗೆ ಏನಂತ ಹೇಳ್ತೀರಾ?
Mineral ROs ಅಂದ್ರೆ
ಈಗ ವಾಟರ್ ಪ್ಯೂರಿಫೈಯರ್ಸ್ ಯೂಸ್ ಮಾಡ್ತಿರ್ತಾರೆ, ಅದರಿಂದ ತುಂಬಾ ಮಿನರಲ್ಸ್ ಕಡಿಮೆ ಆಗ್ಬಹುದಾ ಮಕ್ಕಳಲ್ಲಿ?
ಅಲ್ಲ, ಇವಾಗ ಆರು ಅಂದ್ರೆ ಅನ್ನೋ ಕಾನ್ಸೆಪ್ಟ್ ನಿಮ್ಮ ಪ್ರಕಾರ ಏನು ರಿವರ್ಸ್ ಆಸ್ಮೋಸಿಸಾ ಅಂದ್ರೆ ನೀವು ಶುದ್ಧ ನೀರು ಕೊಡ್ತೀವಿ, ಆಮೇಲೆ ಅದರಲ್ಲಿರೋ ಏನು ಅನ್ವಾಂಟೆಡ್ ಎಲ್ಲ ತೆಗಿತೀವಿ ಅಂತ.
ಹ್ಮ್ ಹೌದು. ಹ್ಮ್ ಹೌದು ಹೌದು.
ಆ ಅನ್ವಾಂಟೆಡ್ ಲಿಸ್ಟ್ನಲ್ಲಿ ಯಾವ್ದ್ಯಾವ್ದು ಬರುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಎರಡನೇದು, ನದಿ ನೀರಿಗೆ ಯಾಕೆ ಬೇಕು ಆರೋ?
ನಿಜ.
ನೀವು ಕಾವೇರಿ ನೀರು ಕುಡಿತಾ ಇರ್ತೀರಾ, ಇಲ್ಲ ತುಂಗಭದ್ರೆ ನೀರು ಕುಡಿತಾ ಇರ್ತೀರಾ, ಇಲ್ಲ ಇನ್ನೊಂದು ಗಂಗೆ ನೀರು ಕುಡಿತಾ ಇರ್ತೀರಾ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಆರೋ ಡಿಮಿನರಲೈಸೇಷನ್ ಯಾಕೆ ಮಾಡಬೇಕು?
ಹ್ಮ್ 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 ನಿಜ.
ನಿಮಗೆ ಬೇಸಿಕ್ ಬೇಕಾಗಿರೋದು ನೀರು ಶುದ್ಧವಾಗಿರ್ಬೇಕು. ಶುದ್ಧವಾಗಿರ್ಲಿಕ್ಕೆ ಒಂದು ಬಟ್ಟೆ ಕಟ್ಬಿಟ್ಟು ಸೋಸಿದ್ರು ಆಗತ್ತೆ, ಇಲ್ಲ ನೀವು ತುಂಬಾ ಕಾನ್ಶಿಯಸ್ ಇದ್ರೆ ಅದೇ ನೀರನ್ನ ಸ್ವಲ್ಪ ಬೆಚ್ಚಗೆ ಬಿಸಿ ಮಾಡಿ ಕುಡಿದ್ರು ಆಗೋಗುತ್ತೆ. ನಿಮ್ಗೆ ಆರೋ ಬೇಕು ಯಾಕೆ? ಆರೋ ನೀರು ಕುಡಿಯೋದ್ರಿಂದ ಎರಡು ಡಿಸ್ಅಡ್ವಾಂಟೇಜ್ ನನ್ನ ಪ್ರಕಾರ. ಒಂದು, ನೀರು ವೇಸ್ಟ್ ಆಗುತ್ತೆ. 10 ಲೀಟ್ರು ಒಳ್ಳೆ ನೀರು ಬೇಕು ಅಂದ್ರೆ 6ರಿಂದ 7 ಲೀಟ್ರು ನೀರು ವೇಸ್ಟ್ ಆಗುತ್ತೆ. ಇನ್ನೊಂದು, ನ್ಯಾಚುರಲ್ ನೀರನ್ನ ನೀವು ಅನ್ಯಾಚುರಲ್ ಮಾಡಿ ಕುಡಿತಾ ಇದ್ದೀರಾ. So definitely it will harm you.
Okay okay, ಅದರಿಂದ ಡೆಫಿಷಿಯನ್ಸೀಸ್ ಬರೋ ಚಾನ್ಸಸ್ ಇರುತ್ತಾ ಮಕ್ಕಳಲ್ಲಿ?
ಡಿಫಿಷಿಯನ್ಸೀಸ್ ಬರೋ ಚಾನ್ಸಸ್ ಅಂದ್ರೆ ಇವಾಗ ನಾವು ಡಿಫಿಷಿಯನ್ಸಿ ಬಂದೇ ಬರುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ, ಬಟ್ ಡೆಫಿನೆಟ್ಲಿ ಆಗ್ಬಹುದು.
ಅದಕ್ಕೆ ಇದೊಂದು ಕಾರಣ ಆಗಿರ್ಬಹುದು. ಓಕೆ, ಈಗ ಫೀವರ್ ಅಂತ ಅಂದ್ರೆ ಜ್ವರ ಬಂದಿದ ತಕ್ಷಣ ನಾವು ಅವ್ರಿಗೆ ಮೆಡಿಸಿನ್ ಕೊಟ್ಬೇಡೋದು ಒಳ್ಳೇದಾ, ಅಥವಾ ತಾನಾಗ್ ತಾನೇ ಇಮ್ಯುನಿಟಿ ಡೆವಲಪ್ ಮಾಡೋಕೆ ಅಂತ ಸ್ವಲ್ಪ ಟೈಮ್ ಕೊಡೋದು ಒಳ್ಳೇದಾ?
ಇದು ನೋಡಿ, ಯಾವುದೇ ಸಮಸ್ಯೆ ಬರಲಿ, ಫಸ್ಟು ಮನೆ ಮದ್ದು ಅಂದರೆ ನಿಮ್ಮ ಅಜ್ಜಿದಿರು, ನಿಮ್ಮ ತಾಯಿದಿರು, ನಿಮ್ಮ ಫ್ಯಾಮಿಲಿಲಿ ಟ್ರೆಡಿಷ್ನಲ್ ಮೆಡಿಸನ್ ಏನು ಬರುತ್ತೋ ಅದು ಮಾಡಲೇಬೇಕು.
ಹ್ಮ್ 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 ಹ್ಮ್
ಅದಕ್ಕೂ ಹೆಲ್ಪ್ ಆಗಲಿಲ್ಲ, ನಮ್ಮ ಕೈ ಜಾರ ಹೋಗ್ತಾ ಇದೆ ಅಂದಾಗ ಮಾತ್ರ
ತುಂಬಾ ಟೆಂಪರೇಚರ್ ಜಾಸ್ತಿ ಆಗ್ತದೆ ಅಂತ. ಹ್ಮ್
ಆವಾಗ ಮಾತ್ರ ಸಿಸ್ಟಮ್ ಬೇರೆ ಯಾವುದೇ ಮೆಡಿಸನ್ ಕೊಡಿಸ್ಬೇಕಾಗತ್ತೆ.
ಹ್ಮ್ ಹ್ಮ್
ನಮ್ಮ ಹೋಮಿಯೋಪತಿ ಅಂತಲ್ಲ, ಎಲ್ಲ you have to be ready for everything.
Hmm
But ಮಕ್ಕಳಲ್ಲಿ ಏನು ಅಂದರೆ 7 ವರ್ಷ ಆಗೋವರೆಗೂ, 7ರಿಂದ 8 ವರ್ಷ ಆಗೋವರೆಗೂ ಜ್ವರ ಜಾಸ್ತಿ ಆಗಬಾರ್ದು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದರೆ ಅದು ಬ್ರೈನ್ಗೆ ಏನಾದರೂ ಎಫೆಕ್ಟ್ ಆಯಿತು ಅಂದರೆ ಆರ್ಗನ್ ಪ್ಯಾರಲಿಸಿಸ್ ಆಗ್ಬೋದು, ಇಲ್ಲ ಪೋಲಿಯೋ ಥರ ಸಿಂಪ್ಟಮ್ಸ್ ಆಗ್ಬೋದು, ಮೆನಂಜೈಟಿಸ್ ಆಗ್ಬೋದು.
ಹ್ಮ್ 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 ಹ್ಮ್
ಆ ಥರ ಏನು ಅದ್ರ ಕಾಯಿಲೆ ಪರಿಣಾಮ ತುಂಬ ಇರುತ್ತೆ, ಎಫೆಕ್ಟ್ ಸಿವಿಯರಿಟಿ ಅದು ಲಾಂಗ್ ಟೈಮ್ ಎಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ನಿಟ್ಟಿನಲ್ಲಿ ನೀವು ಮಕ್ಕಳಿಗೆ 8 ವರ್ಷ ಆಗೋವರೆಗೂ ಜ್ವರ ಜಾಸ್ತಿ ಆಗದೆ ಬರತ್ತಾರೆ ನೋಡ್ಕೋಬೇಕು.
ಓಕೆ
That is very important.
Okay, ಈಗ ಈ ಎಲ್ಲಾ ತೊಂದರೆಗಳು ಹೇಳಿದ್ರ ಅಲ್ವಾ ಸರ್, ಈಗ ಅವ್ರಿಗೆ ಮಕ್ಕಳಲ್ಲಿ ಬರ್ತಾ ಇರುವಂತಹ ಸೈಕಲಾಜಿಕಲ್ ತೊಂದರೆಗಳಿರ್ಬೋದು ಅಥವಾ ಮಿನರಲ್ ಡೆಫಿಷಿಯನ್ಸೀಸ್ ಇರ್ಬೋದು, ಈ ಎಲ್ಲಾ ಮಕ್ಕಳ ಸಮಸ್ಯೆಗಳಿಗೆ ಹೋಮಿಯೋಪತಿಲಿ ಹೇಗೆ ಸ್ಕೋಪ್ ಇದೆ ಅಂತ?
ನೋಡಿ, ಹೋಮಿಯೋಪತಿಯಲ್ಲಿ ಇವಾಗ ಊಟದಲ್ಲಿರೋ ಕೊರತೆನ ಹೋಮಿಯೋಪತಿ ಯಾವುದೇ ಮೆಡಿಸನ್ ಆಗಲಿ ಅದನ್ನ ಸಾಲ್ವ್ ಮಾಡ್ಲಿಕ್ಕೆ ಆಗಲ್ಲ. ಬಟ್ ಅದರಿಂದ ಆಗಿರೋ ಅಡ್ಡ ಪರಿಣಾಮಗಳಿಗೆ ಖಂಡಿತ ಹೋಮಿಯೋಪತಿಯಲ್ಲಿ ಸೊಲ್ಯೂಷನ್ ಇದೆ. ಯಾಕೆಂದ್ರೆ ಮಕ್ಕಳಲ್ಲಿ ಹೋಮಿಯೋಪತಿ ಆಕ್ಟ್ಸ್ ಮೋರ್. ಯಾಕೆಂದ್ರೆ they are still in growing, ಅಂದ್ರೆ ಡೆವಲಪ್ಮೆಂಟಲ್ ಸ್ಟೇಜ್ ಇರುತ್ತೆ, ಮೈಂಡ್ ಡೆವಲಪ್ ಆಗ್ತಾ ಇರುತ್ತೆ, ಬಾಡಿ ಡೆವಲಪ್ ಆಗ್ತಾ ಇರುತ್ತೆ, ಆರ್ಗನ್ಸ್ ಡೆವಲಪ್ ಆಗ್ತಾ ಇರುತ್ತೆ. ಅವಾಗ ಆ ಕೊರತೆಗಳು ಏನು ಆಗಿರುತ್ತಲ್ಲ, ಇದ್ರ ಸೈಡ್ ಎಫೆಕ್ಟ್ಸ್ ಅಂದ್ರೆ ಫಾರ್ ಎಕ್ಸಾಂಪಲ್ ನೀವು over eating, obesity, weight gain ಆಗಿರುತ್ತೆ, ಅದರಿಂದ ಏನ್ ಆಗೋ ನೆಗೆಟಿವಿಟಿನ ತೆಗಿಬೋದು. RO, ಇವಾಗ RO ವಾಟರ್ದು ಮಾತಾಡಿದ್ವಿ. RO ವಾಟರ್ದು ನಾವು until and unless maintaining cost ತೆಗೆದೇ ಹೋದ್ರೆ ನಿಮ್ಗೆ ಯಾವುದೇ ಔಷಧಿ ಕೆಲಸ ಮಾಡಲ್ಲ. ನಿಮ್ಗೆ ಚೆನ್ನಾಗಿ ಕಾಣಿಸ್ಬೋದು ಅಷ್ಟೇ, ಬಟ್ ಖಂಡಿತವಾಗ್ಲೂ ಆ ಮಕ್ಕಳು ಆರೋಗ್ಯವಂತವಾಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಥರ ನೀವು ಹೋಮಿಯೋಪತಿನೇ ಏನ್ ಮಾಡ್ಬೋದು ಅನ್ನೋದ್ರೆ ತುಂಬಾನೇ ಮಾಡುತ್ತೆ. ತುಂಬಾನೇ ಅಂದ್ರೆ ನಿಮ್ಮ ಮಕ್ಕಳು ಪೀಸ್ಫುಲ್ ಆಗ್ತಾರೆ, ಕಾಮ್ ಆಗ್ತಾರೆ, ಡೆವಲಪ್ಮೆಂಟ್ ಚೆನ್ನಾಗಾಗತ್ತೆ, ಆಮೇಲೆ ಏನು ಕಂಪ್ಯಾನಿಯನ್ಶಿಪ್ ಚೆನ್ನಾಗಿ ಬೆಳೆಯುತ್ತೆ, ಅಕ್ಸೆಪ್ಟಬಿಲಿಟಿ ಅನ್ನೋದು ಮಾನಸಿಕವಾಗಿ ಅದೆಲ್ಲ ಚೆನ್ನಾಗಿ ಡೆವಲಪ್ ಆಗ್ತಾರೆ. ತಂದೆ ತಾಯಿಗಳಿಗೆ ಏನು ಇವಾಗ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ಅಂದ್ರೆ ಆಸ್ ಎ ನ್ಯಾಚುರಲ್ ಚಿಲ್ಡ್ರನ್ ಅದನ್ನ you can expect from homeopathy. Homeopathy ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ ಯಾವುದೇ ಔಷಧಿ ಕೊಟ್ಟರು ಮಕ್ಕಳು ಬೇಡ ಅನ್ನಲ್ಲ ಹೋಮಿಯೋಪತಿದು. ಆಮೇಲೆ ಒಂದ್ಸತಿ ತಗೊಂಡ ಮೇಲೆ ಬೇರೆ ಎಲ್ಲೂ ಹೋಗೋದಿಲ್ಲ. ಆಮೇಲೆ ಮೂರನೇದು, ಕೊಟ್ಟಿರೋ ಔಷಧಿ ಖಂಡಿತವಾಗ್ಲೂ ಕೆಲಸ ಮಾಡುತ್ತೆ.
ಓಕೆ, ಸೈಡ್ ಎಫೆಕ್ಟ್ಸ್ ಏನು ಇಲ್ವಾ?
ಹೋಮಿಯೋಪತಿಲಿ ಸೈಡ್ ಎಫೆಕ್ಟ್ಸ್ ಅನ್ನೋದು ಬರೋದಿಲ್ಲ. ಯಾಕೆಂದ್ರೆ ನಾವು ಔಷಧಿನ ತಿಂಗಳಾನ್ಗಟ್ಲೆ ಕೊಡೋದಿಲ್ಲ. ಒಂದ್ ವಾರ 10 ದಿವಸ ಕೊಡ್ತೀವಿ. ಆಮೇಲೆ ಅದಕ್ಕೆ ಔಷಧಿ ಕೆಲಸ ಮಾಡ್ಲಿಕ್ಕೆ ಒಂದಿಷ್ಟು ಅವಕಾಶ ಮಾಡ್ಕೊಡ್ಬೇಕಾಗತ್ತೆ. ಆಮೇಲೆ ನೀವು ಫಾಲೋಅಪ್ ಬರ್ತೀರಿ. ಫಾಲೋಅಪ್ ಬಂದ್ಮೇಲೆ ಮತ್ತೆ ನಾವು ಹೊಸ್ದಾಗಿ ಏನೇನು ಬದಲಾವಣೆ ಆಗಿದೆ ನೋಡಿ, ಅದ್ರ ಮೇಲೆ ಮತ್ತೆ ಹೊಸ್ದಾಗಿ ಔಷಧಿ ಕೊಡ್ಬೇಕಾಗತ್ತೆ, ಇಲ್ಲ ಇರೋ ಔಷಧಿನೇ ಮುಂದುವರ್ಸ್ಬೇಕಾಗತ್ತೆ.
ಓಕೆ, ಸಪ್ಲಿಮೆಂಟ್ಸ್ ಏನಾದ್ರು ಇದೆಯಾ ಹೋಮಿಯೋಪತಿಲಿ?
ಸಪ್ಲಿಮೆಂಟ್ಸ್ ಅಂತ ಹೋಮಿಯೋಪತಿಯಲ್ಲಿ ಏನೂ ಇಲ್ಲ. ನಾವು ಏನೇ ಔಷಧಿ ಕೊಟ್ಟರು ಅದು ಬುಡದಿಂದ ತೆಗೆಯೋ ಕಾಯಿಲೆಗಳನ್ನ ಬುಡದಿಂದ ತೆಗೆಯೋ ಅಂತ ಒಂದು ವ್ಯವಸ್ಥೆ ಹೋಮಿಯೋಪತಿ. ಸೊ ಬಟ್ ನಿಮ್ಮ ಊಟದಲ್ಲಿರೋ ಪದಾರ್ಥಗಳು ಸರಿಯಾಗಿ ದೇಹಕ್ಕೆ ಸಿಗುವಂತ ವ್ಯವಸ್ಥೆಗೆ ಹೋಮಿಯೋಪತಿ ಹೆಲ್ಪ್.
ಈಗ ನಾವು ಒಂದ್ ಊಟ ಮಾಡ್ತಾ ಇದೀವಿ ಅಂತ ಅಂದ್ರೆ ಅದ್ರಲ್ಲಿರುವಂತಹದ್ನ ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ.
ಹೌದು, ಯಾಕಂದ್ರೆ ಅಬ್ಸಾರ್ಬಿಲಿಟಿ ಇನ್ the stomach ಅಂದ್ರೆ ಹೊಟ್ಟೆಲಿ ಅದನ್ನೆಲ್ಲ ತಗೊಂಡು ರಕ್ತಕ್ಕೆ ಸೇರಿಸಿ ರಕ್ತದಿಂದ ಎಲ್ಲ ಆ ಕೆಲ್ಸಕ್ಕೆ ಒಂದು ಫೌಂಡೇಶನ್ ಹಾಕೊಡುತ್ತೆ.
ಓಕೆ, ಈಗ ನಾವ್ ಎಷ್ಟೇ ಸಪ್ಲಿಮೆಂಟ್ಸ್ ತಗೊಂತಾ ಹೋಗ್ತಾ ಇದ್ರು ಅದ್ ನಮ್ ಬಾಡಿ ಅಬ್ಸರ್ವ್ ಮಾಡಿಲ್ಲ ಅಂದ್ರೆ ಏನು ಉಪಯೋಗ ಆಗಲ್ಲ. ಸೊ ಆ ತರ ಕಂಡೀಷನ್ಸ್ ಹೋಮಿಯೋಪತಿ ತುಂಬಾ ಹೆಲ್ಪ್ ಮಾಡುತ್ತೆ.
ಖಂಡಿತ ಖಂಡಿತ.
ಓಕೆ, ಈ ಜ್ವರ ಈ ತರ ಚಿಕ್ಕ ಚಿಕ್ಕ ಕಾಯಿಲೆಗಳಿಗೆ, ತೊಂದರೆಗಳಿಗೆ ಟ್ರೀಟ್ಮೆಂಟ್ ಚೆನ್ನಾಗಿದ್ಯಾ?
ಹೋಮಿಯೋಪತಿಯಲ್ಲಿ ಜ್ವರ ಅಲ್ಲ, ಪ್ರತಿಯೊಂದು ಕಾಯಿಲೆಗೂ ಔಷಧಿ ಇದೆ. ಆಮೇಲೆ ಕೆಲವರಲ್ಲಿ ಒಂದು ಮಾನಸಿಕವಾಗಿ ಕೂತ್ಬಿಟ್ಟಿದೆ, ಹೋಮಿಯೋಪತಿಗೆ ನಮ್ಗೆ ಹಳೆಯ ಕಾಯಿಲೆಗೆ ಮಾತ್ರ ಹೋಗ್ಬೇಕು, ಬಹಳ ದಿವಸದಿಂದ ಇದ್ರೆ ಮಾತ್ರ ಹೋಗ್ಬೇಕು, ಅದು ತಪ್ಪು ಕಲ್ಪನೆ. ಹೋಮಿಯೋಪತಿಗೆ ಮಕ್ಕಳಲ್ಲೂ ಚಿಕ್ಕ ಹುಟ್ಟಿರೋ ಮಕ್ಕಳಿಂದನೂ ಕಡೆ 100 ವರ್ಷ ವಯಸ್ಸಾಗಿರೋರ್ಗು ಎಮರ್ಜೆನ್ಸಿಗೆ ಮೆಡಿಸನ್ ಬಹಳಷ್ಟಿದೆ. ನೀವು ಜ್ವರ ಅಂತ ಹೇಳಿದ್ರೆ, ಜ್ವರ is one of the serious cause for children. ಅಂದ್ರೆ ತಂದೆ ತಾಯಿಗಳು ಗಾಬರಿ ಪಡೋ ಜ್ವರ ಬಂದಿದ ತಕ್ಷಣ. ಹೋಮಿಯೋಪತಿ ಔಷಧಿ ತಗೊಂಡು 1ರಿಂದ 2 ಗಂಟೆ ಒಳಗೆ ಆ ಮಗುವಿನ ಜ್ವರನ ಪೂರ್ತಿ ವಾಸಿ ಮಾಡ್ಬೋದು. ನೀವು ಬೇರೆ ಕಡೆ ಹೋದ್ರೆ ವಾರ, 15 ದಿವಸ, 10 ದಿವಸ ಔಷಧಿ ಹಾಕಿ.
ಬಟ್ ಜನಕ್ಕೆ ಏನೋ ಕುತ್ಕೊಬಿಟ್ಟಿದೆ ಅಂತಂದ್ರೆ, ಹೋಮಿಯೋಪತಿ ಅಂದ್ರೆ ತುಂಬಾ ಸ್ಲೋ, ಅದು ಅದ್ ವರ್ಕ್ ಆಗುತ್ತೋ ಇಲ್ವೋ, ಈ ತರ ಅಕ್ಯೂಟ್ ಕಂಡೀಷನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅದಕ್ಕೆ.
ಅಲ್ಲ, ಅದು ಕಾಮನ್. ಅದು ಏನಂದ್ರೆ ಎಲ್ಲಾರ್ಗುನು ಔಷಧಿ, ಜ್ವರ ಬಂದಿದ ತಕ್ಷಣ ಅಲ್ಲ ಔಷಧಿ ತಗೋಬೇಕು, ಸಿರಪ್ ತಗೋಬೇಕು, ಮಾತ್ರೆ ತಗೋಬೇಕು. ಬಟ್ ಒಂದ್ಸತಿ ಹೋಮಿಯೋಪತಿ ತಗೊಂಡು, ಔಷಧಿ ತಗೊಂಡು ಅದ್ರ ಪ್ರಭಾವ ಬೀರ್ದ ಮೇಲೆ ಅಂಥವ್ರು ಇವತ್ವರೆಗೂ ಮತ್ತೆ ಬೇರೆ ಔಷಧಿ ತಗೊಳಕ್ ಇಷ್ಟಪಡಲ್ಲ. ಒಂದು. ಎರಡನೇದು, ಹೋಮಿಯೋಪತಿಯಲ್ಲಿ ನೀವು ಏನೇ ಔಷಧಿ ತಗೊಂಡ್ರು ನಿಮಗೆ ಅದರ ಅಡ್ಡ ಪರಿಣಾಮ ಇಲ್ಲ. ಇವೆರಡು ಜನಗಳು ಗೊತ್ತಾದ್ರೆ ಗ್ರಾಜುಲಿ ಬಂದೇ ಬರ್ತಾರೆ. ಬಟ್ ಈಗಲೂ ಬಹಳಷ್ಟು ಜನ, ನನ್ನ ಹತ್ರ ಬಹಳ ಜನ 3 ತಿಂಗಳು ಮಗು ಎತ್ಕೊಂಡ್ ಬಂದಿದ್ರು. ಇವತ್ತು ಸಾಫ್ಟ್ವೇರ್ ಇಂಜಿನಿಯರ್ ಮಾಡ್ತಾ ಇದ್ದಾಳೆ, ಓದ್ತಾ ಇದ್ದಾಳೆ RV ಕಾಲೇಜ್ನೆಲ್ಲ ಹುಡುಗಿ. And she was my first patient. ಇವತ್ತುವರೆಗೂ ಒಂದ್ ಸತಿನೂ ಅವ್ರು ಬೇರೆ ಕಡೆ ಹೋಗಿ ತೋರ್ಸೋದೇ ಇಲ್ಲ. ಸೊ that is ಅಂದ್ರೆ ಅವ್ರಿಗೆ ಅಭ್ಯಾಸ ಆಗ್ಬೇಕು. ಆ ಭಯ ಕಾನ್ಸೆಪ್ಟ್ ತಲೆಯಿಂದ ಹೋದ್ರೆ, ಅಯ್ಯೋ ಹುಷಾರಾಗಿಲ್ಲ ಅಂದ್ರೆ ಭಯ ಬಂದ್ಬಿಡುತ್ತೆ, ಏನಾಗ್ಬಿಡುತ್ತೆ ಅಂತ. ಆ ಕಾನ್ಸೆಪ್ಟ್ ಹೋಗಿ ಹೋಮಿಯೋಪತಿಯಿಂದ ನನ್ಗೆ ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಎಂತ ಕಾಯಿಲೆ ಇದ್ರೂ ವಾಸಿ ಆಗುತ್ತೆ.
ಓಕೆ, ಈಗ ನೀವು ಈ ವಿಡಿಯೋದಲ್ಲಿ ನೋಡಿರುವಂತೆ ಇಷ್ಟೆಲ್ಲ ಇನ್ಫಾರ್ಮೇಶನ್ ನ ಹಂಚ್ಕೊಂಡಿರುವಂತಹ ಡಾಕ್ಟರ್ ಶಿವಕುಮಾರ್ ಸರ್ ಅವ್ರಿಗೆ ಧನ್ಯವಾದಗಳು. ಮತ್ತೆ ಇದೇ ತರದ ಕಂಟೆಂಟ್ಗಳಿಗಾಗಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿ ಮತ್ತು ಫಾಲೋ ಮಾಡಿ ಅಂತ ಕೇಳ್ಕೊತೀನಿ.